Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬುಧವಾರದ ವ್ಲಾಗ್ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಿರೋದು. ಆಲ್ಮೋಸ್ಟ್ ಅಲ್ಲೆಲ್ಲ ಕೇಳ್ತಾ ಇರ್ತೀರ ಡೇ ಮೆನ್ಷನ್ ಮಾಡಿ ಮಾಡಿ ಅಂತ, ಹಾಗಾಗಿ ಡೇ ಮೆನ್ಷನ್ ಮಾಡಿ ಹೇಳ್ತೀನಿ. ಜೊತೆಗೆ ಸ್ವಲ್ಪ ಲೇಟು ಕೂಡ ಆಗ್ತಾಯಿದೆ ವ್ಲಾಗ್ ಅಂತ ಹೇಳಿ ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ಹೌದು, ಲೇಟ್ ಆಗ್ತಾಯಿದೆ, ನಿಮಗೆ ಗೊತ್ತಿದೆ, ಸ್ವಲ್ಪ ಬ್ಯುಸಿ ಇದ್ದೀನಿ. ಆದರೂ ಕೂಡ ಯಾವುದೇ ಕಾರಣಕ್ಕೆ ವ್ಲಾಗ್ ಮಾತ್ರ ಮಿಸ್ ಮಾಡೋದಿಲ್ಲ. ಕೆಲವೊಂದು ಟೈಮಲ್ಲಿ ಯಾಕೆ ಕೆಲಸ ಇದ್ದಾಗ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ವೀಡಿಯೋ ಮಾಡಿಕೊಂಡು ಮಾಡೋದಕ್ಕೆ ಅನ್ನೋದಕ್ಕೆ. ಆ ಕೆಲಸಕ್ಕೂ ಒಂದು ಬಿಡುವು ಮಾಡಿಕೊಂಡು ಈ ಒಂದು ವ್ಲಾಗು ಕೂಡ ಬಿಡುವು ಮಾಡ್ಕೊಂಡು ಎರಡು ಕೂಡ ಮ್ಯಾನೇಜ್ ಮಾಡ್ತಾ ಇರೋವಂಥದ್ದು. ಟೂ ಡೇಸ್ ವ್ಲಾಗ್ ಮಾಡೋಕ್ಕಾಗಿಲ್ಲ. ಅಮ್ಮ ಮನೆಯಿಂದ ಬಂದಮೇಲೆ ಸ್ವಲ್ಪ ಒಂಥರ ಫೀಲ್ ಏನೋ ಬ್ಯಾಡ್ ಅನ್ನೋ ಥರ ಅನ್ನಿಸ್ತಾ ಇತ್ತು. ಸ್ಕಿಪ್ ಮಾಡಿದೆ ಈ ವ್ಲಾಗ್ ಪೂರ್ತಿ ಕಂಟಿನ್ಯೂಸ್ ಆಗಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಎಲ್ಲನೂ ಶೇರ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಫೀಲಿಂಗ್ಸ್ ವ್ಲಾಗ್ ಇದಾಗಿರುತ್ತೆ. ಅಂದರೆ ನಾವು ನಮಗೋಸ್ಕರ ಅಲ್ಲದೆ ಹೋದರೂ ಬೇರೆಯವ್ರಿಗೋಸ್ಕರನಾದರೂ ನಗು ಮುಖ ಮಾಡ್ಕೊಂಡು ಜೀವನ ಮಾಡಲೇಬೇಕು ಅನ್ನೋ ಥರ ಅನಿಸುತ್ತೆ. ಬಟ್ ಒಳಗಡೆ ಫೀಲಿಂಗ್ಸ್ ಅದಿರುತ್ತೆ, ಕೆಲವೊಂದು ಹೇಳ್ಕೊಳಕ್ಕಾಗಲ್ಲ. ಹೇಳ್ಕೊಂಡ್ರೂ ಕೂಡ ಅದಕ್ಕೆ ಒಂದು ಸಮಾಧಾನದ ಮಾತು ಬರುತ್ತೆ. ಬಟ್ ನಾವು ಅದನ್ನು ಸಮಾಧಾನ ಮಾಡ್ಕೋಬೇಕೇ ಹೊರತು ಅದು ಯಾರೇ ಏನೇ ಹೇಳಿದ್ರು ನಮ್ಮ ತಲೆಗೆ ಹೋಗಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಲ್ಲೇ ಇದ್ದೆ. ಓಕೆ, ಇವತ್ತು ಸ್ವಲ್ಪ ಹ್ಯಾಪಿಯಾಗಿ ಚೂರು ವ್ಲಾಗ್ನ ಶುರು ಮಾಡೋಣ ಅಂತ ಹೇಳಿ ಶುರು ಮಾಡಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ ಒಂದು ಈಸಿಯಾಗಿ ಮಾಡುವಂತಹ ಒಂದು ಸೋರೆಕಾಯಿ ಗೊಜ್ಜು ಪಲ್ಯ ಆ ಥರ ಹೇಳ್ಬೋದು, ಅಥವಾ ಗ್ರೇವಿ ಅಂತ. ಸೋರೆಕಾಯಿ ಗೊಜ್ಜು ಜೊತೆಗೆ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಅಂತಂದರೆ ಸ್ವಲ್ಪ ಮಾಲ್ಟ್ ಪೌಡರ್ನು ಮಿಕ್ಸ್ ಮಾಡಿ ಮಾಡುವಂಥದ್ದು ನಾನು ಯಾವಾಗಲೂ.
ಸೋಂದು ಇಡ್ಲಿದು ನೀವು ಕುಡಿದ್ರಾ?
ಒಂದು ಕೂಡಲೇ ಮೂರು ಮುದ್ದಿದೆ.
ತಗೊಳ್ಳಿ, ಹಾಕೊಳ್ಳಿ ಲೋಟಕ್ಕೆ. ಏನಪ್ಪ
ಏನ್ ತಿಂಡಿ?
ತಿಂಡಿ ಸೋರೆಕಾಯಿ ಗೊಜ್ಜು ಚಪಾತಿ.
ಬ್ಲಾಕ್ ಆಗೈತೆ ನೀರು ಹೋಗಿ.
ಅದು ಪ್ರೆಸ್ ಮಾಡಿ ಇಟ್ಟಿದ್ದೀರ, ಅದೇರ್ ಬ್ಲಾಕ್ ಆಗಿದೆ, ತೆಗಿಬೇಕದು. ಕಸ ತಗೊಂಡು ಹೋಗು.
ಆನ್ ಮಾಡಿದ್ದೀನಿ.
ಇನ್ನೇನು ಇವಾಗ ಬಾಕ್ಸ್ ಬಿಡಿಸಿದ್ ನೀವೇ ತಾನೆ? ನಾನು
ಹ್ಞೂ, ಹೋಗಿ. ಹಾಂ.
ಬೆಳಗ್ಗೆನೇ ಎಲ್ಲರಿಗೂ ಕೂಡ ಮನೆಯವರು ಎಳ್ನೀರನ್ನ ಕೊಡ್ತಾಯಿದ್ರು, ಊರಿಂದ ತೊಗೊಂಬಂದಿದ್ದಂಥದ್ದು ಎಳ್ನೀರೆಲ್ಲನೂ ಕೂಡ. ಹಾಗಾಗಿ ಅವರು ಎಲ್ಲರಿಗೂ ಎಳ್ನೀರು ಕುಡೀರಿ ಅಂತ, ಇಲ್ಲ ಅಂತಂದರೆ ಅವರು ಕೆಚ್ ಕೊಡೋವರೆಗೂ ನಾವು ಯಾರೂ ಕುಡಿಯೋದಿಲ್ಲ, ಅದಕ್ಕೆ ತೊಗೊಂಬಂದಿದ್ರು. ನಾವು ಫಸ್ಟ್ ಅದನ್ನು ಕುಡೀರಿ ಕುಡೀರಿ ಅಂತ. ಇವಾಗ ನಾನಿಲ್ಲಿ ಸೋರೆಕಾಯಿ ಗೊಜ್ಜು, ಇದ್ಕಿದ ಬೇಳೆ ಹಾಕಿ ಸೋರೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್, ಈಸಿ. ಜಸ್ಟ್ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು, ಜೀರಿಗೆ ಎಲ್ಲನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸಿಪ್ಪೆ ತೆಗೆದಿರುವಂತಹ ಸೋರೆಕಾಯಿನ ಬಳಸ್ತಾ ಇದ್ದೀನಿ. ಸಿಪ್ಪೆ ತೆಗೆದಿರೋ ಸೋರೆಕಾಯಿನ ಸಣ್ಣದಾಗಿ ಹಚ್ಕೊಂಡಿರುವಂಥದ್ದು. ನಂತರ ಇದಕ್ಕೆ ಇಟ್ಕಿರುವಂತಹ ಹಸಿ ಅವರೆ ಬೇಳೆನೂ ಕೂಡ ಹಾಕಿದ್ದೀನಿ, ಅವರೆಕಾಯಿ ಬೇಳೆನ. ಆನಂತರ ಇದಕ್ಕೆ ನಾನು ಧನಿಯಾದ ಪುಡಿ ಒಂದು ಸ್ಪೂನು, ಖಾರ ಪುಡಿ ಒಂದು ಸ್ಪೂನು, ಸಾಂಬಾರು ಪುಡಿ ಒಂದು ಸ್ಪೂನ್ ಇಷ್ಟೇ ಹಾಕ್ತಾ ಇರೋವಂಥದ್ದು. ಈ ಮೂರು ಪುಡಿಗಳನ್ನ ಹಾಕುವಂಥದ್ದು. ಸ್ವಲ್ಪ ಬೇಕು ಅಂದರೆ ನೀವು ಅರಶಿನೂ ಕೂಡ ಸೇರಿಸ್ಕೋಬಹುದು. ಇದಿಷ್ಟು ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು.
ಇದು ಬೆಂದಿದ ನಂತರ ಇನ್ನೇನು ನಾವು ಒಂದೆರಡು ನಿಮಿಷ ಇಳಿಸೋಣ ಅನ್ನುವಂತಹ ಟೈಮಲ್ಲಿ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಇದ್ದರೆ ಮೆಂತ್ಯ ಸೊಪ್ಪನ್ನು ಕೂಡ ಈ ಒಂದು ಪಲ್ಯಕ್ಕೆ ಹಾಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಆದರೆ ಫಸ್ಟ್ ಎಣ್ಣೆಲಿ ಫ್ರೈ ಮಾಡ್ಕೊಂಬಿಡ್ಬೇಕು ಮೆಂತ್ಯ ಸೊಪ್ಪು. ನಂಗೆ ಮೆಂತ್ಯ ಸೊಪ್ಪು ಇರಲಿಲ್ಲ ಅಂತ ಇಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಕೊತ್ತಂಬರಿ ಸೊಪ್ಪನ್ನೇ ಬಳಸ್ತಾ ಇದ್ದೀನಿ. ಫೈನಲಿ ಇಷ್ಟೇ ಫ್ರೆಂಡ್ಸ್, ಇದು ಕ್ವಿಕ್ಕಾಗಿ ಈಸಿಯಾಗಿ ಆಗುತ್ತೆ. ರೊಟ್ಟಿ ಚಪಾತಿ ಎಲ್ಲದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮಗೆಲ್ಲರಿಗೂ ಕೂಡ ಈ ಒಂದು ಪಲ್ಯಗಳು, ದಿಢೀರಾಗಿ ಮಾಡುವಂತಹ ಪಲ್ಯಗಳು ತುಂಬ ಇಷ್ಟ ಆಗುತ್ತೆ. ನಾನಂತೂ ಕೆಲವೊಂದು ಟೈಮಲ್ಲಿ ಬದನೆಕಾಯಿ ಹಾಕಿನೂ ಕೂಡ ಮಾಡ್ತೀನಿ, ಎಲೆಕೋಸು ಹಾಕಿನೂ ಕೂಡ ಇದೇ ಮೆಥಡಲ್ಲೇ. ತರಕಾರಿ ಬೇರೆ ಇರುತ್ತೆ, ಬಟ್ ಮೆಥಡ್ ಇದೇ ಇರುತ್ತೆ. ತರಕಾರಿ ಬೇರೆ ಇರೋದ್ರಿಂದ ಟೇಸ್ಟು ಕೂಡ ಬೇರೆ ಬೇರೆ ರೀತಿಯಾಗಿ ಬರುತ್ತೆ. ನಿಮಗೆ ಅದು ಗಟ್ಟಿ ಬೇಕಾ ಗ್ರೇವಿ ಥರ, ಅಥವಾ ಸ್ವಲ್ಪ ಗ ಅಂದರೆ ಕರಿ ಥರ ಬೇಕಾ, ಅಥವಾ ಪಲ್ಯ ಥರ ಬೇಕಾ, ಅದು ಡಿಸೈಡ್ ಮಾಡ್ಕೊಂಡು ಸ್ವಲ್ಪ ನೀರು ಹಾಕಿಬಿಟ್ಟು ಬೇಯೋಕ್ಕಿಟ್ರೆ ಸಾಕು. ಇದಕ್ಕಿದು ಬೇಳೆ ಇಲ್ಲ ಅಂದರೆ ಹಸಿ ಅವರೆಕಾಯಿ ಇರೋದಕ್ಕೆ ನಾನು ಹಾಕಿದೆ. ಇಲ್ಲ ಅಂತಂದರೆ ನೀವು ಬಟಾಣಿನೂ ಕೂಡ ಸೇರಿಸ್ಕೋಬೋದು, ಅಥವಾ ಬಟಾಣಿನೂ ಇಲ್ಲ ಏನೂ ಇಲ್ಲ ಅಂತಂದರೆ it's okay, ಬರೀ ತರಕಾರಿ ಹಾಕಿನೇ ಕೂಡ ನೀವು ಮಾಡಬಹುದು, ಚೆನ್ನಾಗಿರುತ್ತೆ. ಜೊತೆಗೆ ಡೈಲಿ ಅಂತೂ ನಾವು ಗಂಜಿ ಕುಡಿಯೋದಕ್ಕಾಗೋದಿಲ್ಲ, ಮಕ್ಳಿಗೂ ಕೂಡ ಕುಡಿಸೋದಕ್ಕಾಗೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಮಕ್ಕಳಿಗೆ ನಾವು ಹೇಗೆ ಹೆಲ್ತಿ ಫುಡ್ನ ಸೇವಿಸಬೇಕು ಅಂತ ಇಷ್ಟಪಡ್ತೀವೋ, ನಾವು ತೊಗೊತೀವಿ ಕಷ್ಟಪಟ್ಟು ಗಂಜಿನೋ ಅಥವಾ ಏನೋ ಮಾಡಿ ಕುಡಿತಾ ಇರ್ತೀವಿ. ಬಟ್ ಮಕ್ಕಳಿಗೆ ಇದು ಹೋಗೋದಿಲ್ಲ. ದಿನನಿತ್ಯ ಅವರು ಸಿರಿಧಾನ್ಯಗಳಾಗಲಿ ಅಥವಾ ಕಾಳುಗಳಾಗಲಿ ಇವೆಲ್ಲನೂ ಕೂಡ ಅವರು ತಿನ್ನೋದಿಲ್ಲ. ಹಾಗಾಗಿ ಅವ್ರಿಗಿಷ್ಟ ಆಗುವಂತಹ ಪದಾರ್ಥಗಳಿಗೇ ಈ ಒಂದು ಮಾಲ್ಟ್ ಪೌಡ್ರನ್ನ ಆ್ಯಡ್ ಮಾಡಿ ಅವರಿಗೆ ನಾನು ಫುಡ್ನ ಕೊಡ್ತೀನಿ. ಇದು ಸುಮಾರು ನಾನು ಟೂ ಇಯರ್ಸಿಂದನೂ ಶೇರ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಶೇರ್ ಮಾಡಿದ್ದೆ ಯಾವ ರೀತಿಯಾಗಿ ನಾನು ಮಾಲ್ಟ್ ಪೌಡ್ರನ್ನ ರೆಡಿ ಮಾಡ್ಕೊತಿದ್ದೆ, ನಾನು ಯಾವ ರೀತಿಯಾಗಿ ಸೇವನೆ ಮಾಡ್ತಿದ್ದೆ ಅಂತ. ಬಟ್ ಮಕ್ಕಳಿಗೆ ಯಾವ ರೀತಿಯಾಗಿ ಇದನ್ನು ನಾವು ತಿನ್ನಿಸ್ಬೇಕು ಅಂತಲೂ ಕೂಡ ಸುಮಾರು ಸರಿ ತೋರಿಸಿದ್ದೀನಿ. ನೀವು ನಾರ್ಮಲಿ ದೋಸೆ ಬ್ಯಾಟರಿ ಏನು ಮಾಡ್ತೀರಾ, ಅಕ್ಕಿ ಎಲ್ಲ ನೆನೆಸಿಟ್ಟು ಅದಕ್ಕೇ ಈ ಒಂದು ಮಾಲ್ಟ್ ಪೌಡರ್ನ, ರಾಗಿ ಮಾಲ್ಟ್ ಪೌಡರ್ನ ಒಂದು ಎರಡು ಸ್ಪೂನ್ ಮೂರು ಸ್ಪೂನ್ ಸೇರಿಸ್ಬಿಟ್ಟು ಮಕ್ಳಿಗೆ ಮಾತ್ರ ಬೇಕಾದ್ರೆ ನೀವು ದೋಸೆ ಮಾಡಿ ಕೊಡ್ಬೋದು. ಯಾಕಂದರೆ ಅವ್ರು ಗಂಜಿ ಕುಡೀರಿ ಅಂದರೆ ದಿನ ಮುಖ ಅಮ್ ಅಂತ ಬರುತ್ತೆ. ಹಾಗಾಗಿ ದೋಸೆ ಕೊಡ್ಬೋದು. ಜೊತೆಗೆ ಅದೇ ಒಂದು ಏನು ಬ್ಯಾಟರ್, ಇಡ್ಲಿ ಬ್ಯಾಟರ್ ಇರುತ್ತೆ, ಆ ಬ್ಯಾಟರ್ಗೆ ಒಂದು ಮೂರು ಸ್ಪೂನಷ್ಟು ನಾಲ್ಕು ಸ್ಪೂನಷ್ಟು ಈ ಒಂದು ಮಾಲ್ಟ್ ಪೌಡರ್ನು ಹಾಕಿ ನೀವು ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು. ಜೊತೆಗೆ ಗೋಧಿ ಹಿಟ್ಟು ಜೊತೆ ಚಪಾತಿ ಮಾಡಿ ಕೊಡ್ಬೋದು. ಇಲ್ಲ ಅಂತಂದರೆ ಅವ್ರು ಮುದ್ದೆ ತಿಂತಾರೆ ಅಂತಂದರೆ ನೀವು ನಾರ್ಮಲ್ ರಾಗಿ ಹಿಟ್ಟು ಮಾಡಿ ಮುದ್ದೆ ಯಾವ ರೀತಿ ಮಾಡ್ತೀರಾ ಅದ್ರ ಜೊತೆಗೆ ಇದನ್ನು ಒಂದು ಕಪ್ಪಷ್ಟು ಹಾಕಿ ಮುದ್ದೆ ಮಾಡಿ ಕೊಡ್ಬೋದು, ಅಥವಾ ರೊಟ್ಟಿ ಮಾಡಿ ಕೊಡ್ಬೋದು. ಜೊತೆಗೆ ಗಂಜಿನೂ ಕೂಡ ಮಾಡಿ ಕುಡಿಸ್ಬೋದು. ವಾರದಲ್ಲಿ ನಾವು ದಿನನಿತ್ಯ ನಮ್ಮ ಮಕ್ಕಳಿಗೆ ಊಟದಲ್ಲಿ ಬಳಸಿ ಕೊಡ್ಬೋದು. ಇದನ್ನು ನಾವು ಒಂದು ಆರು ಥರ ಏಳು ಥರ ವೆರೈಟೀಸ್ನ ಮಾಡಿ ನಾವು ಬ್ರೇಕ್ಫಾಸ್ಟಲ್ಲಾಗ್ಬೋದು, ಊಟದಲ್ಲಾಗ್ಬೋದು ಮಕ್ಕಳಿಗೆ ಕೊಡಬಹುದು. ನಮ್ಮನೇಲಂತೂ ತಿಂತಾರೆ. ಕೆಲವೊಂದು ಟೈಮಲ್ಲಿ ನಮ್ಮ ಚಿಂಟುಗೆ ಗೊತ್ತಾಗೋದಿಲ್ಲ, ಬಟ್ ಚೈತುಗೆ ಗೊತ್ತಾಗ್ಬಿಡತ್ತೆ. ಅಂದರೆ ಅದು ಟೇಸ್ಟ್ ನೋಡಿನೋ ಅಥವಾ ಕಲರ್ ನೋಡಿನೋ ಕಂಡುಹಿಡ್ಬಿಡ್ತಾಳೆ. ಬಟ್ ನಮ್ಮ ಚಿಂಟು ಇದು ಯಾವುದನ್ನು ಕೂಡ ಗಮನಿಸೋದಕ್ಕೆ ಹೋಗೋದಿಲ್ಲ. ಅವನೇನಿದ್ರು ಬರೀ ತಿನ್ನೋದ್ರಲ್ಲಿ ಅಷ್ಟೇ ಇರುತ್ತೆ, ಏನು ಹಾಕಿದ್ದೀನಿ ಹಾಕಿಲ್ಲ ಅವನಿಗಷ್ಟು ಗೊತ್ತಾಗೋದಿಲ್ಲ. ಫೈನಲಿ ಈ ರೀತಿಯಾಗಿ ರೆಡಿಯಾಗಿದೆ.
ಆಯಿತು, ಮಗಂಗೆ ಸೀದೋಯ್ತು. It's okay, this is taste separate.
ನಾನು
ಚೆನ್ನಾಗಾಯ್ತಾ?
ಸೂಪರ್.
ಹ್ಞೂ, ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂತಹ ರೆಸಿಪಿ ಇದು.
ಟೇಸ್ಟಿ ಆಗ್ತದೆ. ಇದೇನು ರೆಸಿಪಿ ಇವಾಗ?
ಇಲ್ಲಪ್ಪ, ನಾರ್ಮಲ್. ಈಗ ತಲೆ ಬಾಚಬೇಕು. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡೋ ಬಾರೋ ಈ ಕಡೆ.
ನೋಡಿಕ್ಕೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ನಾನು ಶುರು ಮಾಡಿಲ್ಲ ಅಂತ ಹೇಳಿ ನನ್ನ ಮಗ ಬೇಜಾರು ಮಾಡ್ಕೊಂಡಿದ್ದಾನೆ. ಅಮ್ಮ ಟೂ ಡೇಸಿಂದ ಯಾಕೆ ವ್ಲಾಗೇ ಮಾಡ್ತಾ ಇಲ್ಲ, ಏನಾಯಿತು ಅಂತ. ಅದಕ್ಕೆ ಇಲ್ಲಪ್ಪ ಇವತ್ತು ವ್ಲಾಗ್ ಮಾಡಿಲ್ಲ ಅಂದರೆ ಯಾಕೆ ಶುರು ಮಾಡಿದ್ರಾ? ನಾನು ಮಿಸ್ ಮಾಡ್ಕೊಳ್ತೀನೋ ಇಲ್ಲ ಗೊತ್ತಿಲ್ಲ, ವ್ಲಾಗ್ನ ಡೈಲಿ ನನ್ನ ಮಗ ಮಿಸ್ ಮಾಡ್ಕೊಳ್ತಾ ಇದ್ದಾನೆ ಅಲ್ಲ ಮಗನೇ. ಇವಾಗ ಶುರು ಮಾಡೋಣ ವ್ಲಾಗ್ನ. ಹಾಂ,
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು Wednesday,
thank you so much welcome ಮಾಡಿದ್ದಕ್ಕೆ.
ಬುಧವಾರ ತಾನೆ.
ಹಾಂ, ನಾನು ವ್ಲಾಗ್ ಶುರು ಮಾಡಿದ್ದು ನನ್ನ ಮಗನಿಗೆ ಗೊತ್ತಿಲ್ಲ, ಹಾಗಾಗಿ ಮಗ ಅಮ್ಮ ಇವತ್ತು ವ್ಲಾಗ್
ಆ ಯಾವಾಗಲೂ ಸ್ಟಾರ್ಟ್ ಮಾಡಿದಾಗ ನನ್ನಲ್ಲಿ ನನ್ನಿಂದನೇ ಸ್ಟಾರ್ಟ್ ಮಾಡ್ತಾರಲ್ಲ, ಇವತ್ತು ಯಾಕೆ ಸ್ಟಾರ್ಟ್ ಮಾಡಿಲ್ಲ ಅಂತ ರೆಸಿಪಿನ ಅಂತ ಕೇಳಿದ್ದು.
ರೆಸಿಪಿ ಶೂಟ್ ಮಾಡ್ಕೊತಾ ಇದ್ದೀರಾ ಅಮ್ಮ, ಬರೀ ನೀವು ಈ ವ್ಲಾಗ್ ಮಾಡಿಲ್ವಾ ಅಂತ ಮಗ ಕೇಳ್ತಾ ಇದ್ದ. ಯಾಕೋ ಟೂ ಡೇಸಿಂದ ಅಮ್ಮ ಮನೆಯಿಂದ ಬಂದಮೇಲೆ ಸ್ವಲ್ಪ ಫೀಲ್ ಸ್ಯಾಡ್ ಅನ್ನೋ ಥರ ಅನಿಸ್ತು. ನಾಲ್ಕು ದಿನ ಹತ್ತತ್ರ ಅಲ್ಲಿ ಇದ್ದಿದ್ದಲ್ವ, ಹಾಗಾಗಿ ಒಂಥರ ಅಲ್ಲಿಂದ ಬಂದಮೇಲೆ ಏನೋ ಬೇಜ
ಚೇಂಜಸ್. ಮನೆ ಪೂರ್ತಿ ಜನ ಇದ್ರು, ಇವಾಗ ಒಬ್ಬರು ಒಬ್ಬರೇ ಒಬ್ರು ಇರ್ತಾರೆ. ಅಪ್ಪನ ಹೊರ್ಟೋಗ್ತಾರೆ, ನಾವು ಸ್ಕೂಲಿಗೆ ಹೋಗ್ತೀವಿ, ನೀವೊಬ್ಬರೇ ಇರ್ತೀರಲ್ಲ.
ಅವಳ ಜೊತೆಲಿ ಇದ್ದು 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 ಮಾತಾಡಿಕೊಂಡು ಹಂಗೆ ಮ ಹಿಂಗೆ ಮಾ ಅಂದ್ಕೊಂಡು ಫೋರ್ ಡೇಸಿಂದ ಮನೆಗೆ ಬಂದರೆ ಇವೆಲ್ಲ ಹೊರಟೋಗ್ಬಿಟ್ರೆ ಒಬ್ಬಳೇ ಎಲ್ಲ ಒಂಥರ ಫೀಲ್ ಆಗೋದು. ಅಬ್ಬಾ ಹೆಂಗಪ್ಪ ನೋಡಿ, ಹೆಣ್ಮಕ್ಳಿಗೆ ಇದಕ್ಕೆ ಅನ್ಸುತ್ತಲ್ಲ, ಎಷ್ಟೇ ವರ್ಷ ಆದರೂ ಆ ಒಂದು ಸೆಳೆತ ಎಳೆತ ಅನ್ನೋದು ಕಡಿಮೆ ಆಗೋದಿಲ್ಲ ತವ್ರ ಮನೆ ಅಂತ. ಓಕೆ ಆಯಿತು, ಇವಾಗ ಮಕ್ಳದೆಲ್ಲ ತಿಂಡಿ ಆಯಿತು. ಹೇಗಿತ್ತು ಮಗ?
ಸ್ವಲ್ಪ
ಮಾಲ್ಟ್ ಪೌಡ್ರ್ ಹಾಕ್ಬಿಟ್ಟೆ ಅವರಿಗೆ ಚಪಾತಿ ಮಾಡಿಕೊಡೋದು.
ಮಾಲ್ಟ್ ಪೌಡರಾ?
ಹ್ಞೂ ಗೊತ್ತಾಗಲಿಲ್ಲ.
ನಾನು ಆವಾಗಲೇ ಹೇಳ್ದೆ ಅಮ್ಮಂಗೆ, ನಂಗೆ ಟೇಸ್ಟೇ ಸಿಗಲಿಲ್ಲ ಮಾಲ್ಟ್ ಪೌಡರ್ ಅಂತ.
ಹ್ಞೂ ಹಾಗೆ ಹಂಗೆ ಕೊಟ್ರೇ ಹೋಗ್ತಾ ಇರುತ್ತೆ ಇವರಿಗೆ. ಯಾವಾಗಲೂ ಡೈಲಿ ಗಂಜಿ ಅಂದರೆ ಹೋಗೋದಿಲ್ಲ, ಅದಕ್ಕೆ ಈ ರೀತಿ ಚಪಾತಿ, ಮುದ್ದೆ, ಆಮೇಲೆ ದೋಸೆ ಇಂಥವೆಲ್ಲ ಮಾಡಿ ಮಾಡಿಕೊಟ್ರೆ ಹೋಗ್ತಾ ಇರುತ್ತೆ. ಓಕೆ, ಈಗ ಆಯಿತು, ಇವರು ಎಲ್ಲ ಹೊರಡ್ತಾರೆ. ನನಗೂ ಕೂಡ ಸ್ವಲ್ಪ ಕೆಲಸ ಆಯಿತು ಟೂ ಡೇಸಿಂದ, ಆ ಕೆಲಸದಲ್ಲಿ ನಾನು ಕೂಡ ಬ್ಯುಸಿ ಇದ್ದೆ. ಇವತ್ತು ಏನೂ ಇಲ್ಲ, ಸ್ವಲ್ಪ ಬಟ್ಟೆ ಎಲ್ಲನೂ ಕೂಡ ಒಣಗಾಕಿದ್ದೀನಿ, ಎಲ್ಲ ತೊಗೊಂಬಂದು ಮಡ್ಚಿಡಬೇಕು. ಇನ್ನೂ ಒನ್ ಟ್ರಿಪ್ಪು ಒಣಗಾಕೋದಿದೆ, ಎಲ್ಲ ಒಣಗಾಕಬೇಕು. ಹಾಗೆ ನೆನ್ನೆ ಒಂದು ಸಾಂಬಾರು ಮಾಡಿದ್ದೆ, ಅದು ಹುರುಳಿಕಾಳು ರಸಂ. ಹೆಂಗಿತ್ತು?
ಅಪ್ಪ
ಹುರುಳಿಕಾಳು ರಸಂ ಮಾಡಿದೆ, ಸಖತ್ತಾಗಿತ್ತು ಫ್ರೆಂಡ್ಸ್. ಅದನ್ನು ರೆಸಿಪಿ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಬೋದು ನೀವು. ಚೆನ್ನಾಗಿ ಬಂದಿತ್ತು ಹುರುಳಿಕಾಳಿಂದು ಪೌಡರ್ ಮಾಡಿ ರಸಂ ಮಾಡಿದ್ದು.
ಏನ್ ಮಾಡ್ತಾ ಇದೀಯಪ್ಪ? ಎರಡು ಇರುವೆ ಸೇರ್ಕೊಂಡು
ಅಮ್ಮಂಗೆ ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡ್ಬೋದು ಆ ಒಂದು ರೆಸಿಪಿನ, ಕ್ವಿಕ್ಕಾಗುತ್ತೆ. ಏನದು ಚೈತು?
ಮೈ ಎರಡು ಇರುವೆ ಸೇರ್ಕೊಂಡು ಯಾವಾಗಿನ ಕಾಲಿಗೆ ಮುಲು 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 ಅಂತಿದೆ.
ಆಚೆ ಹೋಗಿ
ಬಿಚ್ಬಿಟ್ಟು ಹೋದ್ರೆ ಹಾಕೋ ನೀಟಾಗಿ.
ಬರ್ತಿಲ್ಲ ಅದು ಹೊರಗಡೆಗೂ.
ಇಷ್ಟ ಹಾಕಿದ್ರೆ ಆಯ್ತಪ್ಪ ಹಿಂಗೆ ಆ ಇರುವೆಗೆ ಸತ್ತು ಆಯ್ತವೆ.
ಮುಲು ಮುಲು ಅಂತಿದೆ ಕಾಲ್ಗೆ.
ಅದಕ್ಕೆ ಕಣಮ್ಮ ಉಲ್ಟಾ ಮಾಡು, ಉಲ್ಟಾ ಮಾಡು ಹೋದ್ರು.
ಶೂ ಒಳಗಿದೆ, ಸಾಕ್ಸಲ್ಲಿಲ್ಲ, ಶೂ ಒಳಗಿದೆ ನೋಡಿದ್ರೆ.
ಇರೋ ಎರಡು ಇರುವೆ ನಿನಗೆ, ಎರಡೇ ಎರಡು ಇರುವೆ.
ಎಲ್ಲ ಫೋನ್.
ಅದಂತಮ್ಮ ಹೋದ ಜನ್ಮದಲ್ಲಿ ನಮ್ಮ ಅಕ್ಕ ಇರುವೆ ಹಾಕಿ ಅವ್ರ ಶೂ ಒಳಗಡೆ ಹೋಗಿರ್ಬೇಕು.
ನೀನು ಕರ್
ಅದಕ್ಕೆ ಈ ಜನ್ಮದಲ್ಲಿ ಅವರಡು ಇರುವೆ ಹಾಕ್ಬಿಟ್ಟು ನಮ್ಮ ಅಕ್ಕನ ಶೂ ಒಳಗಡೆ ಹೋಗಿದೆ.
ನಮ್ಮ ಚೈತು ಮಾತ್ರ ಸ್ವಲ್ಪ ಸ್ವಲ್ಪಕ್ಕೂ ಕಿಚ್ಚಾಡ್ತಾ ಇರ್ತಾಳೆ, ಅಮ್ಮ ಅಮ್ಮ ಅಂತ ಕೂಕೊಂತ ಇರ್ತಾಳೆ. ಬಟ್ ನಮ್ಮ ಚಿಂಟು ಸ್ವಲ್ಪ ಸ್ಟ್ರಾಂಗ್ ಇದ್ದಾನೆ. ಇಂಥ ವಿಚಾರಕ್ಕೆಲ್ಲ ಹುಳ ಎಲ್ಲ ಬೇಕಾದ್ರೆ ಹಿಡಿಯೋ ಅಂಥದ್ದು ಅದೆಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ಅವರಪ್ಪ ಅವೆಲ್ಲ ಚೆನ್ನಾಗಿ ಟ್ರೈನಿಂಗ್ ಕೊಟ್ಟಿದ್ದಾರೆ, ಹಂಗಾಗಿ ಅವ್ರು ಯಾವುದಕ್ಕೂ ಹೆದರೋದಿಲ್ಲ, ಆರಾಮ್ಸೆ ಇರ್ತಾನೆ. ಫೈನಲಿ ಇವಾಗ ಮಕ್ಕಳೆಲ್ಲ ಹೋಗಿದ್ದಾಯಿತು. ಅವ್ರು ಹೋಗಿದ ನಂತರ ನನಗೂ ಕೂಡ ಸುಮಾರು ಕೆಲಸಗಳು ಇತ್ತು, ಬ್ಯಾಲೆನ್ಸ್ ಇತ್ತು. ಈಗಂತೂ ಬೆಳಗ್ಗೆನೇ ಬೇಗ ಬಿಸಿಲು ಬರುತ್ತೆ, ಹಾಗಾಗಿ ಏನು ಮಾಡ್ತೀನಿ, ಬೆಳಗ್ಗೆ ಹೊತ್ತೆ ಆದಷ್ಟು ಬಟ್ಟೆಗಳನ್ನ ಒಣಗಾಕ್ಬಿಡ್ತೀನಿ. ಯಾಕೆ ಅಂತಂದರೆ ಬೇಗ ಒಣಗುತ್ತೆ ನಮ್ಮ ಮನೆ ಮುಂದೆ ಬಿಸಿಲು ಬರೋದಕ್ಕೆ ಅಂತ. ಹಾಗೆ ಇವತ್ತಿನ ಒಂದು ವ್ಲಾಗಲ್ಲಿ ಫಸ್ಟ್ ಟೈಮ್ ನಾನು ಅನ್ಕೋಬೋದು, ನೀವು ಈ ಎರಡು ವರ್ಷದ ಜರ್ನಿಯಲ್ಲಿ ನಾನು ಯಾವತ್ತೂ ಯಾರಿಗೂ ಕೂಡ ವ್ಲಾಗಲ್ಲಿ ಫೋಟೋ ತೋರಿಸಿ ಎಲ್ಲ ವಿಶ್ ಮಾಡಿಲ್ಲ. ಆದರೆ ಫಸ್ಟ್ ಟೈಮ್ ಒಂದು ಮಗುವಿಗೆ, ಒಂದು ವರ್ಷದ ಮಗುವಿಗೆ ವಿಶ್ ಮಾಡ್ತಾ ಇದ್ದೀನಿ. ಮಗು ಹೆಸರು ಬಂದು ಕನ್ಶಿಕ್ ಅಂತ. ಫೋಟೋನೂ ಕೂಡ ನಾನು ಇವಾಗ ಶೇರ್ ಮಾಡ್ತಾ ಇದ್ದೀನಿ, ನೋಡಬಹುದು. ಈ ಒಂದು ಮುದ್ದಾದ ಪುಟ್ಟುಗಂದನಿಗೆ ಒಂದು ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಕನ್ಶಿಕ್ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ನನ್ನ ಒಂದು ಕಮೆಂಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನಂಗೆ ನಿಜ ದಿನಗಳು ಸಾಕಾಗೋದಿಲ್ಲ. ಅಷ್ಟು ಜನಕ್ಕೆ ನನ್ನ ಒಂದು ಮಾಲ್ಟ್ ಪೌಡರ್ನ ನಾನು ತಲುಪಿಸಿದ್ದೀನಿ. ಅಷ್ಟು ಜನ ನೀವು ಇಷ್ಟಪಟ್ಟಿದ್ದೀರಾ, ಅಷ್ಟು ಜನ ನನಗೆ ಪ್ರತಿಯೊಬ್ಬರು ರಿಪ್ಲೈ ಮಾಡ್ತಾ ಇದ್ದೀರಾ. ನಿಮ್ಮ ರಿಪ್ಲೈ ನೋಡಿ ನನಗೆ ನಿಜ ಪ್ರೌಡ್ ಫೀಲ್ ಆಗ್ತಾ ಇದೆ. ಜೊತೆಗೆ ಈ ಮುದ್ದಾದ ಕಂದಮ್ಮನಿಗೆ ನಾನು ಮಾಡಿರುವಂತಹ ಮಿಲ್ಕ್ ಮಾಲ್ಟ್ ಪೌಡರ್ ಬಹಳ ಪ್ರಿಯ ಆಗಿದೆ. ನಂಗೆ ತುಂಬ ಖುಷಿ ಆಯಿತು ಅವ್ರು ಹೇಳಿದ ತಕ್ಷಣ. ಮತ್ತೆ ಅವರು ನನಗೆ ಆರ್ಡರ್ ಮಾಡಿ ಅರ್ಧ ಕೆ ಜಿಯಷ್ಟು ಕಳಿಸ್ಕೊಡಿ ನನಗೆ ಅಂತ ಹೇಳಿ ಮತ್ತೆ ಅರ್ಧ ಕೆ ಜಿ ಪೌಡರ್ನ ಅವರು ತರಿಸ್ಕೊಂಡ್ರು. ನನಗೆ ಹೇಗೆ ಅನ್ನಿಸ್ತಾ ಇದೆ ಅಂದರೆ, ಒಂದು ಪುಟ್ಟ ಕಂದಮ್ಮ ಇಷ್ಟು ಇಷ್ಟಪಡ್ತಾ ಇದೆ ಅಂತಂದರೆ ನನಗೆ ಆ ದೇವರೇ ಇಷ್ಟಪಟ್ಟಂಗೆ ನನಗೆ ಫೀಲ್ ಆಯಿತು. ಯಾಕಂದರೆ ದೊಡ್ಡವರು ನಮಗೆ ಬಹಳ ರುಚಿಗಳನ್ನ ನೋಡಿರ್ತೀವಿ, ಕೆಲವೊಂದು ರುಚಿಗಳನ್ನ ನೋಡಿರೋದ್ರಿಂದ ಕೆಲವೊಂದು ಇಷ್ಟ ಆಗುತ್ತೆ, ಬಟ್ ಇಷ್ಟ ಆಗಲ್ಲ. ಆದರೆ ಮಕ್ಳುಗಳಿಗೆ, ಚಿಕ್ಕ ಮಕ್ಳುಗಳಿಗೆ ಹೆಂಗೆ ಅಂತಂದರೆ ಅವರು ಪರ್ಟಿಕ್ಯುಲರಾಗಿ ಅಮ್ಮನ ಹಾಲಿಗೆ ಅವರು ಅಡಿಕ್ಟ್ ಆಗಿರ್ತಾರೆ. ಅದು ಬಿಟ್ಟು ಬೇರೆ ಯಾವುದನ್ನು ಕೂಡ ಅವರು ಅಷ್ಟು ಬೇಗ ಇಷ್ಟಪಡೋದಿಲ್ಲ. ಜೊತೆಗೆ ಬೇಗ ಯಾವುದನ್ನು ಕೂಡ ಅವ್ರಿಗೆ ತಿನ್ಸೋದಕ್ಕೆ, ಕುಡ್ಸೋದಕ್ಕೆ ಅಥವಾ ಏನೇ ಮಾಡೋದಕ್ಕೂ ಬಹಳ ಕಷ್ಟ ಆಗುತ್ತೆ. ಅಂಥ ಮಗುವಿ, ಅಂಥ ಮಕ್ಕಳಿಗೆ, ಮುದ್ದು ಪುಟಾಣಿ ಮಕ್ಕಳಿಗೆ ನಾನು ಮಾಡಿರುವಂತಹ ಒಂದು ಮಿಲ್ಕ್ ಮಾಲ್ಟ್ ಪೌಡರು ಇಷ್ಟ ಆಗಿ ಕುಡಿತಾ ಇದೆ ಅಂತ ಹೇಳಿ ಅವರು ಮತ್ತೆ ತರಿಸ್ಕೊಂಡಿದ್ದಿದೆಯಲ್ಲ, ಅದು ನಿಜವಾಗ್ಲೂ ನನಗೆ ತುಂಬಾ ಪ್ರೌಡ್ ಫೀಲ್ ಆಯಿತು. ಹಾಗಾಗಿ ಇವತ್ತು ವ್ಲಾಗಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಮಗು ಫೋಟೋ ಶೇರ್ ಮಾಡಿಕೊಂಡು ವಿಶ್ ಮಾಡಿದೆ. ನೀವು ಕೂಡ ಎಲ್ಲರೂ ಮಗುಗೆ ಒಳ್ಳೇದಾಗಲಿ ಅಂತ ಹಾರೈಸಿ, ನಿಮ್ಮ ಆಶೀರ್ವಾದ ಎಲ್ಲರದು ಆ ಮಗು ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹೀಗೆ ಕೆಲಸಗಳೆಲ್ಲ ಆಯ್ತಾ ಬಂತು. ಹಾಗೆ ಮಧ್ಯದಲ್ಲಿ ನನ್ನ ಒಂದು ಕೆಲಸಗಳು ಕೂಡ ಮಾಲ್ಟ್ ಪೌಡರ್ದು ಒಂದು ಬುಕ್ಕಿಂಗ್ ಇರ್ಬೋದು ಅಥವಾ ಕೊರಿಯರ್ ಮಾಡೋವಂಥದ್ದು ಇರ್ಬೋದು, ಇವೆಲ್ಲನೂ ಕೂಡ ನಾನು ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ ಅಂದರೆ ಮನೆಯವ್ರು ಊಟಕ್ಕೆ ಬರೋದಿಲ್ಲ ಅಂತ ಅಂದರೆ ಮಧ್ಯಾಹ್ನ ಹೊತ್ತು ಮಾಡೋಕ್ಕೆ ಹೋಗೋದಿಲ್ಲ. ಒಬ್ಳಿಗೆ ಏನು ಮಾಡೋದು ಅಂತ ಹೇಳಿ ಮಾಡೋಕ್ಕೆ ಹೋಗೋಲ್ಲ. ಬೆಳಗ್ಗೆ ಹೇಗೂ ಚಪಾತಿ ಮತ್ತು ಸೋರೆಕಾಯಿ ಗೊಜ್ಜು ಎಲ್ಲನೂ ಕೂಡ ತಿಂದಿದ್ರಿಂದ ನಾನು ಒಬ್ಳಿಗೆ ಅನ್ನೋದಕ್ಕೆ ನಾನು ಮಾಲ್ಟ್ನೇ ಮಾಡಿಕೊಂಡು ಕುಡಿತಾ ಇದ್ದೀನಿ. ನನ್ನ ಒಂದು ವೆಯ್ಟ್ ಲಾಸಲ್ಲಾಗ್ಬೋದು ತುಂಬಾ ಹೆಲ್ಪ್ ಮಾಡಿದೆ. ಇನ್ನೊಂದೇನು ಹೇಳಬೇಕು ಅಂತಂದರೆ, ನಮ್ಮ ಅತ್ತೆಗೆ ಸ್ಟ್ರೋಕ್ ಆದಾಗ ಟೂ ಇಯರ್ಸ್ ಬ್ಯಾಕ್, ಅಂದರೆ ಹತ್ತತ್ರ ಮೂರು ವರ್ಷದ ಮೊದಲು ಸ್ಟ್ರೋಕ್ ಆದಾಗ ಅವರು ಊರಲ್ಲಿದ್ದರು. ಆ ಟೈಮಲ್ಲಿ ಅವ್ರಿಗೆ ರೈಟ್ ಸೈಡು ಯಾವುದೇ ಒಂದು ಕೈ ಆಗ್ಬೋದು ಅಥವಾ ಅವ್ರು ಓಡಾಡೋಕ್ಕಾಗ್ಬೋದು, ಅವರಿಗೆ ಸ್ವಾಧೀನ ಇರಲಿಲ್ಲ. ಜೊತೆಗೆ ಮಾತು ಕೂಡ ಅಷ್ಟಾಗಿ ಬರ್ತಾ ಇರಲಿಲ್ಲ. ಗಂಟ್ಲಲ್ಲಿ ನುಂಗೋದಕ್ಕೂ ಭಾಳ ಕಷ್ಟ ಆಗ್ತಿತ್ತು. ನಾವು ಜಯನಗರದಲ್ಲಿರುವಂಥ ಡಾಕ್ಟರ್ ಹತ್ರ ಹಾಸ್ಪಿಟಲ್ ಕರ್ಕೊಂಬಂದು ಅಲ್ಲಿ ಟೆಸ್ಟ್ ಮಾಡಿಸಿ ಎಲ್ಲ ಮಾಡಿದ್ವಿ. ಬಟ್ ನಮ್ಮ ಅತ್ತೆ ಏನಂದರೆ ಊಟದಲ್ಲಿ ಸ್ವಲ್ಪ ಕಷ್ಟ ಅವ್ರಿಗೆ ಒಪ್ಸೋ ಅಂಥದ್ದು. ಚಾಯ್ಸೇಬಲ್ ಅವರು ತರಕಾರಿಗಳು ತಿನ್ನಲ್ಲ, ಹಣ್ಣುಗಳು ತಿನ್ನಲ್ಲ, ಹಾಲು ಕುಡಿಯಲ್ಲ, ಈ ಥರ ಎಲ್ಲ ಸ್ವಲ್ಪ ನಮ್ಮತ್ತೆ ಕಷ್ಟ. ಈಗ ಸ್ವಲ್ಪ ಹಾಲು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಮೊದಲು ಬರೀ ಕಾಫಿ ಅಷ್ಟೇ ಕುಡಿತಾ ಇದ್ದಿದ್ದು. ಅವ್ರಿಗೆ ಡಾಕ್ಟ್ರ್ ಹೇಳಿದರು ವಿಟಮಿನ್ಸು ಪ್ರೋಟೀನ್ಸ್ ಇರುವಂಥದ್ದು ಫುಡ್ನ ನೀವು ಅವರಿಗೆ ಕೊಡಬೇಕು ಅಂತ. ಬಟ್ ಹೇಗೆ ಕೊಡೋದು? ಅವ್ರಿಗೆ ಕೆಲವೊಂದನ್ನು ಚಾಯ್ಸ್ ಮಾಡ್ತಾರೆ, ಇಷ್ಟಪಡಲ್ಲ. ಬಟ್ ಅವ್ರು ತಿಂತಾ ಇದ್ದಿದ್ದಂದರೆ ಮುದ್ದೆ ಒಂದೇ. ನಾನು ಆ ಟೈಮಲ್ಲಿ ಅವರಿಗೆ ಮಾಲ್ಟಿಂದನೇ ನಾನು ಮುದ್ದೆ ಮಾಡಿ ಕೊಟ್ಟಿದ್ದಂಥದ್ದು. ಇದು ನನ್ನ ವೆಯ್ಟ್ ಲಾಸ್ಗೂ ಕೂಡ ಬಹಳ ನನಗೆ ಯೂಸ್ ಆಗಿದೆ. ಮಾಲ್ಟ್ ಪೌಡರು ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ಬೋದು ಆ ವ್ಲಾಗ್ನ. ಎರಡು ವರ್ಷದ ಮೊದಲೇ ನಾನು ಇದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ಕೆಲವೊಂದು ಪದಾರ್ಥಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕೆ ಆಗಿರಲಿಲ್ಲ. ಯಾಕಂದರೆ ತುಂಬ ಡೀಟೇಲಾಗಿ ಕೆಲವೊಂದು ಹೇಳ್ಕೊಬಿಟ್ರೆ ಕೆಲವೊಬ್ರಿಗೆ ಅದು ಓಕೆ ಆಗುತ್ತೆ, ಕೆಲವೊಬ್ರಿಗೆ ಓಕೆ ಆಗಲ್ಲ. ಬಟ್ ನಿಮಗೆ ನಾನು ಫ್ರ್ಯಾಂಕ್ಲಿಯಾಗಿ ಇವಾಗ ಟೂ ಇಯರ್ಸಿಂದ ನೀವು ನೋಡ್ತಾ ಇದ್ದೀರಾ ನಾನು ಯಾವ ರೀತಿಯಾಗಿದ್ದೀನಿ, ಹೇಗಿದೆ ನನ್ನ ಒಂದು ಫುಡ್ ಹ್ಯಾಬಿಟ್ ಎಲ್ಲನೂ ಕೂಡ, ಜೊತೆಗೆ ನನಗಿದ್ದಂತಹ P C O D problem ಇರ್ಬೋದು, ಎಲ್ಲನೂ ಕೂಡ ಕಂಟ್ರೋಲ್ ಆಗಿದೆ. ಜೊತೆಗೆ ನಮ್ಮ ಅತ್ತೆಗೂ ಕೂಡ ಸ್ವಾಧೀನ ಇಲ್ಲ ಅಂತ ಅವರು ಇದ್ದಾಗ ನಾನು ಅವ್ರಿಗೆ ಬರೀ ಮಾಲ್ಟ್ ಪೌಡ್ರಲ್ಲೇ ಅವರಿಗೆ ಮುದ್ದೆ ಮಾಡಿಕೊಟ್ಟಿರೋ ಅಂಥದ್ದು. ಹೇಳಬೇಕಂದ್ರೆ ಅವ್ರು ಮೂರು ತಿಂಗಳಲ್ಲಿ ಅವರು ರಿಕವರ್ ಕೂಡ ಆದರು. ಬೇಗನೆ ಒಂದು ಚೇತರಿಸ್ಕೊಂಡ್ರು. ಅಂದರೆ ತುಂಬ ಮೇಜರಾಗಿ ಅವ್ರಿಗೆ ಸ್ಟ್ರೋಕ್ ಆಗಿರಲಿಲ್ಲ, ಮೈಲ್ಡಾಗಿ ಆಗಿತ್ತು. ಆ ಮೈಲ್ಡಾಗಿ ಆಗಿದ್ದೇ ಅವ್ರಿಗೆ ತಡ್ಕೊಳಕ್ಕಾಗಿರಲಿಲ್ಲ, ಯಾಕಂದರೆ ವಯಸ್ಸಾಗಿದ್ದರಿಂದ. ಅವ್ರು ತಿಂತಾ ಇದ್ದಿದ್ದು ಮುದ್ದೆ ಒಂದಿತ್ತು. ನಾನು ಆ ಮುದ್ದೆಲಿ ಏನು ಪ್ರೋಟೀನ್ ಕೊಡೋಕ್ಕಾಗತ್ತೆ ಅಂತ ತುಂಬ ಯೋಚನೆ ಮಾಡ್ತಿದ್ದೆ. ಅಂಥ ಟೈಮಲ್ಲಿ ನಾನು ಯೂಸ್ ಮಾಡಿದ್ದು ಮಾಲ್ಟ್ ಪೌಡರ್. ಈ ರೀತಿ ನನ್ನ ಒಂದು ಲೈಫಲ್ಲಿ ಪ್ರತಿಯೊಂದು ನಾವು ಬಳಸಿ ತಿಂದು ನೋಡಿ ಆ ನಂತರನೇ ನಾನು ನಿಮಗೆ ತಲುಪಿಸುವಂತಹ ಪ್ರಯತ್ನ ಮಾಡಿದ್ದು. ಎಷ್ಟೋ ಜನ ನನಗೆ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ನಾನು ಹೇಳ್ಕೊಂಡಾಗ ನೀವು ಇವತ್ತಿಗೂ ಆ ವ್ಲಾಗ್ನ ನೋಡ್ಬೋದು, ಎರಡು ಲಕ್ಷಕ್ಕಿಂತ ಹೆಚ್ಚು ವ್ಯೂಸ್ನ ಅದು ಪಡೆದಿದೆ. ಆವಾಗ ನನಗೆ ಎಷ್ಟು ಜನ ಕಮೆಂಟ್ ಮಾಡಿದ್ರಿ ತಲುಪಿಸಿ ಅಂತ. ಆ ಒಂದು ಪ್ರಯತ್ನನ ಈಗ ಮಾಡ್ತಾ ಇರೋದು.
ಟೈಮ್ ಬಂದು ಈಗ ಐದು ಇಪ್ಪತ್ತಾಯ್ತು. ಎಷ್ಟಾಯ್ತು ಟೈಮ್ ಚಿಂಟು?
ಫೈವ್ ಥರ್ಟಿ.
ಆ?
ಫೈವ್ ತರ್ಟಿ ಆಗ್ತಾ ಬಂತು.
ಫೈವ್ ತರ್ಟಿನ ಫೈವ್ ಟ್ವೆಂಟಿನ ಯಾವುದು ಇದು ಆನ್ ಆಗ್ತೈತಲ್ಲ, ರೇಖೆ? ಹಾಂ, ಇದು ಆನ್ ಆಗಬೇಕು. ಓಕೆ, ಫೈವ್ ಟ್ವೆಂಟಿ ಆಯ್ತಾ ಬಂತು. ಚಿಂಟು, ಎಂಥದ್ದು ನೋಡ್ತೀಯ ಇದು? ನನಗೆ ಏನದು ಏನು ಅಂತ ಗೊತ್ತಾಗಲ್ಲ ಬರೀ ಕಣ್ಣೆಲ್ಲ ಮಂಜು ಮಂಜಾಗೈತೆ. ತೆಗಿಯೋದು ತೆಗಿ ಫಸ್ಟು ಅಂದೆ, ಇದನ್ನ ತೆಗಿ ಎಂದೆ ಅಷ್ಟೇ.
ಇದೊಂದೇ.
ತೆಗ್ದಿಲ್ಲ ಅಂದರೆ ನಾನು ಟಿ ವಿ ಆಫ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಚೈತು ಡ್ಯಾನ್ಸ್ಗೆ ಹೋದ್ಲು, ಹಾಗೆ ನಮ್ಮನೆಯವರು ಕೂಡ ಹೋದರು, ಎಲ್ಲರೂ ಹೋದರು. ಈಗ ನಾನು ನನ್ನ ಮಗ ಇಬ್ಬರೇ ಇರೋದು. ಅಡುಗೆ ಮನೇಲಿ ಇನ್ನೂ ಒಂಚೂರು ಕೆಲಸ ಇದೆ, ಇನ್ನೂ ಕೆಲಸ ಮಾಡಿಲ್ಲ, ಮಾಡಬೇಕು. ಈಗ ಮತ್ತೆ ಹೋಗಿ ರಾತ್ರಿ ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದು? ಉಪ್ಪಿಟ್ಟು ರಾತ್ರಿ ಒನ್ ಟೈಮ್ಗೆ. ಚಿಂಟು, ಉಪ್ಪಿಟ್ಟು.
ಹ್ಮ್ ಓಕೆ, ಮೊಸರು ಇರಬೇಕು.
ಬಟ್ ಈ ಸರಿ ರೈಸ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್ ನಮ್ಮ ಮನೆಯವರು. ಹಬ್ಬ ಹೆಂಗಿದೆ ಕಲರ್ ಅಂತೀರಾ? ರಾಜ್ಮುಡಿನೇ ಎನಿ ಟೈಮ್ ತರೋದು, ಯಾವಾಗಲೂ ರೆಡ್ ಕಲರೇ ಇರುತ್ತೆ. ನೀವೆಲ್ಲರೂ ನೋಡಿರ್ತೀರ, ಸುಮಾರು ಜನ ಹೇಳ್ತಾ ಇರ್ತೀರಾ ನೀವು ಯಾವ ರೈಸ್ ತಿನ್ನೋದು ತಿನ್ನೋದು ಅಂತ. ನಾನು ರಾಗಿ ಮಾಲ್ಟ್ ಕೂಡ ಬಳಸೋದು, ರಾಜ್ಮುಡಿ ರೈಸೇ ಬಳಸ್ತೀನಿ. ಅದನ್ನು ಕೂಡ ಸ್ವಲ್ಪ ಮಾಲ್ಟಿಗೆ ಅಕ್ಕಿನ ಮಿಕ್ಸ್ ಮಾಡಿರ್ತೀನಿ. ಅಂದರೆ ಕೆಂಪು ಅಕ್ಕಿ ಇದು ಬಂದು, ಈ ಅಕ್ಕಿ ಶುಗರ್ ಅವ್ರಿಗೆ, ಶುಗರ್ ಇರೋರಿಗೆಲ್ಲ ತುಂಬ ಒಳ್ಳೆಯದು ಅಂತಾರೆ. ಜೊತೆಗೆ ಇನ್ನೊಂದೇನು ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ರೈಟ್ ರೆಡ್ ರೈಸ್ ಏನಿದೆ ಅದು ತುಂಬ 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 ಒಳ್ಳೆಯದು ಅಂತ ಹೇಳ್ತಾರೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಈ ರೈಸ್ ಆಲ್ಮೋಸ್ಟ್ ಹಾಸನ ಕಡೆನೇ ಜಾಸ್ತಿ ಬೆಳಿ ಬೆಳೆಯುವಂಥದ್ದು. ನಮ್ಮ ಮನೆಯವರೆಲ್ಲ ನಾವು ಅಲ್ಲಿಂದನೇ, ನನ್ನ ಮದುವೆ ಆದಾಗಿಂದ ಹದಿನಾಲ್ಕು ವರ್ಷದಿಂದನೂ ನಾವು ರೆಡ್ ರೈಸ್ ತಿನ್ಕೊಂಡೇ ಬಂದಿದ್ದೀವಿ. ಸದ್ಯ ನಮ್ಮ ಅತ್ತೆಗಾಗಲಿ ನಮಗಾಗಲಿ ಯಾರಿಗೂ ಶುಗರ್ ಇಲ್ಲ. ನಮ್ಮ ಅತ್ತೆಗೆ ಈಗ ಸೆವೆಂಟಿ ಫೈವ್ ಇಯರ್ಸ್, ಹತ್ತತ್ರ ಎಪ್ಪತ್ತೈದು ವರ್ಷ ಅಂತ ಅಂದ್ಕೊಳ್ತೀನಿ. ಒಟ್ನಲ್ಲಿ ಎಪ್ಪತ್ತು ವರ್ಷ ತುಂಬಿದೆ. ಶುಗರ್ ಅಂತೂ ಇಲ್ಲ, ಬಿ ಪಿ ಇದೆ, ಬಿ ಪಿ ಇದೆ, ಬಟ್ ಶುಗರ್ ಇಲ್ಲ. ಇದು ತುಂಬ ಒಳ್ಳೆಯದು ರೈಸ್ ಅಂತ ಹೇಳ್ತಾರೆ. ನಮ್ಮ ಮನೇಲೂ ಅಷ್ಟೇ, ನಮ್ಮ ಅಪ್ಪ ಅಮ್ಮನಿಗಾಗಲಿ ನಮಗಾಗಲಿ ಯಾರಿಗೂ ಸದ್ಯ ಶುಗರ್ ಅಂತ ಇಲ್ಲ, ಬರೋದು ಬೇಡ ಅಂತ ಬೇಡ್ಕೊಳ್ತೀನಿ ದೇವರಲ್ಲಿ. ಎಷ್ಟೋ ಜನ ಹೇಳ್ತಾರೆ ಪ್ರೆಗ್ನೆಂಟ್ ಟೈಮಲ್ಲೆಲ್ಲ ಕೂಡ ಥೈರಾಯ್ಡು, ಬಿ ಪಿ, ಶುಗರ್ ಅನ್ನೋದು ಬರುತ್ತೆ ಅಂತ. ನಾನು ಕೂಡ ಡಾಕ್ಟರ್ ಎಲ್ಲ ಹೇಳಿದ್ದು ಕೇಳಿದ್ದೀನಿ, ಬಟ್ ದೇವರಿಚ್ಛೆ ಸದ್ಯ ನಮಗೆಲ್ಲ ಏನೂ ಬರಲಿಲ್ಲ. ಮೇಯ್ನ್ ಏನಂದರೆ ನಮ್ಮ ಒಂದು ಹೆಲ್ತಿ ಫುಡ್ ಹ್ಯಾಬಿಟಿಂದ ಅಂತ ಅಂದ್ಕೊಳ್ತೀನಿ ಕೆಲವೊಂದು ಟೈಮಲ್ಲಿ. ಹಾಗೆ ಈ ಸಾರಿ ತಂದಿರೋಂತಹ ರೈಸ್ ಕಲರ್ ನೋಡ್ತಾ ಇದ್ದರೆ ಹಿಂಗಿದೆ ಅಂತೀರಾ, ನಿಮಗೆ ತೋರಿಸ್ತೀನಿ. ಜೊತೆಗೆ ಈಗ ಏಲಕ್ಕಿ ಬಂದಿದೆ ಪಾರ್ಸಲ್ ನೋಡಿ. ನಾನು ನಿಮ್ಗೆಲ್ಲರಿಗೂ ಕೂಡ ಕೊರಿಯರ್ ಕಳಿಸ್ತಾ ಇರ್ತೀನಿ, ನನಗೂ ಕೂಡ ಕೊರಿಯರ್ ಬಂದಿದೆ. ನಾನು ನಿಮಗೆ ಎಲ್ಲಿಂದ ಬಂದಿದೆ, ಯಾರು ಕಳಿಸಿದ್ದಾರೆ ಅಂತ. ನಾನು ಎಷ್ಟು ಸಾಧ್ಯ ಫ್ರೆಂಡ್ಸ್, ನಾನು ನಿಮ್ಮೆಲ್ಲರ ಹತ್ರ ಹೇಳೋದು ಒಂದೇ, ಎಷ್ಟು ಸಾಧ್ಯ ಅಷ್ಟು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ನ ನಿಮಗೆ ಮಾಲ್ಟ್ ಪೌಡರ್ಗೆ ಹಾಕಿ ತಲುಪ್ಸೋದಕ್ಕೆ ಪ್ರಯತ್ನದಲ್ಲಿದ್ದೀನಿ. ಅರಿಶಿನನೂ ಅಷ್ಟೇ, ನಾನು ಅರಿಶಿನದ ಕೊಂಬನ್ನು ಕೂಡ ಊರಿಂದನೇ ತರಿಸ್ತಾ ಇದ್ದೀನಿ.
ಯಾಕಂದರೆ ನಮ್ಮ ಕಡೆ ಎಲ್ಲ ಹಾಸನ ಸೈಡು ಅಲ್ಲೆಲ್ಲ ಅರಿಶಿನ ಎಲ್ಲ ಬೆಳೀತಾರೆ. ಅರಿಶಿನ ಆಗ್ಬೋದು, ಶುಂಠಿ ಆಗ್ಬೋದು, ಎಲ್ಲ ಆಲ್ಮೋಸ್ಟು ಆ ಕಡೆನೇ ಬೆಳೆಯುವಂಥದ್ದು. ಬಟ್ ಅದನ್ನೇ ನಾನು ಹೇಳ್ತಾ ಇದ್ದೀನಲ್ಲ, ಜೊತೆಗೆ ಏಲಕ್ಕಿ ಇದೆಲ್ಲ ಕೂಡ ನಮಗೆ ಶಾಂತಳ್ಳಿ, ಕುಶಾಲನಗರ ಕಡೆ ಎಲ್ಲ ತುಂಬ ಬೆಳೀತಾರೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲನೂ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿನ ಬಳಸಿ ನಿಮಗೆ ಕೊಡುವಂತಹ ಒಂದು ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ, ಆರೋಗ್ಯಕ್ಕೆ ಒಳ್ಳೆ ಪದಾರ್ಥ ಆಗಿರುವಂತಹ ಒಂದು ಪ್ರಾಡಕ್ಟ್ನ ನಿಮಗೆ ತಲುಪಿಸ್ಬೇಕು ಅನ್ನೋದು. ಯಾಕಂದರೆ ಜನಗಳಿಗೆ ಎಷ್ಟು ಕೊಟ್ಟರು ಏನು ಕೊಟ್ಟರು ಸಾಕು ಅನ್ನಲ್ವಂತೆ. ಅದು ಹಣ ಆಗ್ಬೋದು, ಆಸ್ತಿ ಆಗ್ಬೋದು, ಒಡವೆ, ಚಿನ್ನ ಅಥವಾ ನೀವು ಏನೇ ಆದರೂ, ಬಟ್ ಊಟದಲ್ಲಷ್ಟೇ ನಾಲ್ಕು ಅಂದರೆ ಮನಸ್ಸಿಗೆ ತೃಪ್ತಿ ಸಿಗೋವಂಥದ್ದು, ಜೊತೆಗೆ ಒಂದು ನಮಗೆ ಸಾಕು ಅಂತ ಅನ್ನುವಷ್ಟು, ನಾವು ಬೇಡ ಅನ್ನುವಷ್ಟು ಮಾಡೋದು ಅಂದರೆ ಊಟ ಒಂದೇ. ಅದು ಒಂದನ್ನು ನಾವು ಕರೆಕ್ಟಾಗಿ ಕೊಟ್ಟರೆ, ಅದು ಒಂದನ್ನು ಸರಿಯಾಗಿ ನಿಮಗೆ ತಲುಪಿಸಿದ್ರೆ ಎಷ್ಟೋ ಜನ್ಮದ ಪುಣ್ಯ ನಮಗೆ ಸಿಗುತ್ತೆ ಅನ್ನೋದು ಒಂದು. ಹಾಗಾಗಿ ನಾನು ಆದಷ್ಟು ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ನ ನಿಮಗೆಲ್ಲ ಮಾಡಿ ಕಲ್ ತಲುಪ್ ತಲುಪಿಸ್ಬೇಕು ಅಂತ ಪ್ರತಿಯೊಂದು ಒಳ್ಳೆಯದನ್ನು ಆರಿಸಿ ಆರಿಸಿ ನಿಮಗೆ ಪೌಡರ್ನ ಮಾಡಿ ಕಳಿಸ್ತಾ ಇದ್ದೀನಿ. ಹಾಗಾಗಿ ನನಗೆ ಏಲಕ್ಕಿ ಬೇಕಾಗಿತ್ತು. ಮಿಲ್ಕ್ ಮಾಲ್ಟ್ ಪೌಡರ್ ಏನು ಮಾಡ್ತೀನಿ ಅದಕ್ಕೆ ಏಲಕ್ಕಿ ಬೇಕಾಗಿತ್ತು. ನಾನು ಊರಿಂದ ತರಿಸಿದ್ದೆ ಲಾಸ್ಟ್ ಟೈಮ್, ನಾನು ಊರಿಂದ ತೊಗೊಂಬಂದಿದ್ದೆ ಎಲ್ಲನೂ ಕೂಡ. ಊರಿಂದ ತಂದಿದ್ದನ್ನೇ ನಾನು ನನ್ನ ಮನೆಗೆ ಬಳಸ್ಕೋತಾ ಇದ್ದೆ ಊಟಕ್ಕೆಲ್ಲನೂ ಕೂಡ. ಅದು ಒಂದು ಸ್ವಲ್ಪ ಇತ್ತು. ಆನಂತರ ಮಧ್ಯದಲ್ಲಿ ಸ್ವಲ್ಪ ಊರಿಗೆ ಹೋಗಿದ್ರಲ್ಲ, ಆ ಟೈಮಲ್ಲೂ ಕೂಡ ಒಂದು ನನಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸಿಕ್ಕಿರಲಿಲ್ಲ, ಜಸ್ಟ್ ಒಂದು ಅರ್ಧ ಕೆ ಜಿ ಸಿಕ್ಕಿತ್ತಷ್ಟೇ. ತರಿಸಿದ್ದೆ, ಖಾಲಿ ಆಯ್ತಾ ಬಂತು, ಇನ್ನೇನು ಇರಲಿಲ್ಲ. ಅದಕ್ಕೆ ಹೇಳ್ತಾ ಇದ್ದೆ, ನನ್ನ ನಮ್ಮ ಮನೆಯವರ ಅಕ್ಕನ ಮಗ ಊರಲ್ಲಿದ್ದಾರೆ, ಅಕ್ಕ ಊರಲ್ಲೂ ಅಕ್ಕರವ್ರು ನಾನು ತೋರಿಸಿದ್ದೀನಿ. ಅವರಿಗೆ ಹೇಳಿದ್ದೆ ನಾನು, ಮಗ ನನಗೆ ಏಲಕ್ಕಿ ಬೇಕು ಕೊಡು, ಅಲ್ಲಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಯಾಕಂದ್ರೆ ಅಲ್ಲೆಲ್ಲ ಏಲಕ್ಕಿನೇ ಆಲ್ಮೋಸ್ಟ್ ಬೆಳೆಯೋದ್ರಿಂದ ನನಗೆ ಒಳ್ಳೆ ಕ್ವಾಲಿಟಿ ಏಲಕ್ಕಿ ಬೇಕು, ದಯವಿಟ್ಟು ನನಗೆ ಒಂದು ಎರಡು ಕೆ ಜಿಯಷ್ಟು ಏಲಕ್ಕಿನ ಅಲ್ಲಿಂದ ಕಳಿಸು ಅಂತ. ಹಾಗಾಗಿ ಇವತ್ತು ಪಾಪ ಅವನು, ಇವತ್ತಲ್ಲ ಆಲ್ಮೋಸ್ಟ್ ಅವನು ಕೊರಿಯರ್ ಮಾಡಿ ಒಂದು ಫೋರ್ ಡೇಸೇ ಆಗಿತ್ತು. ಫೋನ್ ಮಾಡಿ ಹೇಳಿದ್ದ, ಅತ್ತೆ ಕಳಿಸಿದ್ದೀನಿ, ಚೆಕ್ ಮಾಡ್ಕೊಂಬಿಡಿ ಬರುತ್ತಾ ಅಂತ. ಫೈನಲಿ ಇವತ್ತು ನನ್ನ ಕೈಗೆ ತಲುಪಿದೆ ಏಲಕ್ಕಿ. ಈಗ ನೋಡ್ಬೋದು ಎಲ್ಲಿಂದ ಬಂದಿದೆ ಏಲಕ್ಕಿ ಅಂತ, ಫ್ರಮ್ ಅಂತ ಕಾಣಿಸ್ತಾ ಇದೆ ಅಂದ್ಕೊಳ್ತೀನಿ. ಪ್ರೇಮ್ ಸಾಗರ್ ಅಂತ ನಮ್ಮ ಮನೆಯವರ ಅಕ್ಕನ ಮಗನ ಹೆಸರದು. ಶಾಂತಳ್ಳಿ ವಿಲೇಜ್ ಸೋಮವಾರಪೇಟೆಯಿಂದ ನನಗೆ ಏಲಕ್ಕಿ ಬಂದಿದೆ. ಇದು ನಿಮ್ಮೆಲ್ಲರಿಗೋಸ್ಕರ ತರಿಸಿರುವಂಥದ್ದು.
ಸ್ಮೆಲ್ ಮಾತ್ರ ಅರೋಮ ಅಪ್ಪ ಹೆಂಗೆ ಬರ್ತಾಯಿದೆ ಅಂದರೆ ಫ್ರೆಂಡ್ಸ್, ಇದು ಏಲಕ್ಕಿ ನನಗೆ ಘಮ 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 ಅಂತ ಇದೆ. ಅದು ಬಾಕ್ಸ್ ಓಪನೇ ಮಾಡ್ದೇನೆ ಅದ್ರ ಸ್ಮೆಲ್ ನನಗೆ ತಡೆಯೋಕ್ಕಾಗ್ತಿಲ್ಲ, ಅಷ್ಟು ಘಮ್ ಅಂತ ಇದೆ ಮಾತ್ರ.
ಬಾ, ಸ್ಮೆಲ್ ಮಾತ್ರ ಗಮ್ಮ ಅಂತ ಇದೆ ಮಾತ್ರ. ನನಗಂತೂ ಸ್ಮೆಲ್ಗಂತೂ ವಾವ್ ಅನ್ಸ್ತಾ ಇದೆ. ಇಲ್ಲೆಲ್ಲ ಏನಂದರೆ ನ್ಯಾಚುರಲ್ ಇದು ನಿಮಗೆ ಏಲಕ್ಕಿ. ಇದು ಯಾವುದೇ ರೀತಿಯಾದಂತಹ ಕಲರ್ ಗಿಲ್ಲರೆಲ್ಲ ನಿಮಗೆ ಏಲಕ್ಕಿಗೆ ಮಿಕ್ಸ್ ಮಾಡಿರೋದಿಲ್ಲ. ಇದು ನಿಮಗೆ ನ್ಯಾಚುರಲ್ ಏಲಕ್ಕಿ ಶಾಂತಳ್ಳಿ ಕಡೆ ಸಿಗುವಂಥದ್ದು. ಮೇಲೆ ಸಿಪ್ಪೆ ಎಲ್ಲನೂ ಕೂಡ ಕಲರ್ ಹಾಕಿರೋದಿಲ್ಲ, ಏನಿಲ್ಲ, ನ್ಯಾಚುರಲ್ ಆಗಿ ಇರುತ್ತೆ. ಈಗ ನಾನು ನಿಮ್ಗೆ ತೋರಿಸ್ಲೇಬೇಕು ಈ ಸರಿ ರೈಸ್ ನಮ್ಮನೇಲಿ ಯಾವ ಥರ ಇದೆ ಅಂತ. ನೋಡಿದರೆ ನೀವೇ ಶಾಕ್ ಆಗ್ತೀರಾ, ಇಷ್ಟು ಕಲರ್ ಇರೋ ಅಕ್ಕಿನ ಸುಷ್ಮಾ ಅಂತ. ಹೌದು, ಸಖತ್ತು ಕಲರ್ ಇದೆ ಮಾತ್ರ. ನಾವು ಮೊದಲಿಂದ ಯಾವಾಗಲೂ ವಿತೌಟ್ ಪಾಲಿಷ್, ಯಾವುದೇ ಪಾಲಿಷ್ ಇಲ್ಲದೆ ಇರೋವಂತಹ ನಾವೇ ಬೆಳಿತೀವಿ, ಊರಲ್ಲೇ ಬೆಳಿತೀವಿ. ಹಾಗಾಗಿ ಒಂದು ಸ್ವಲ್ಪ ಮಕ್ಕಳಿಗೆಲ್ಲ ಬಾಕ್ಸ್ ಎಲ್ಲ ಕಳಿಸ್ತಾ ಇದ್ನಲ್ಲ ಅಂತ ಹೇಳಿ ಜಾಸ್ತಿ ಕಲರ್ ಈ ಥರ ತರ್ತಾ ಇರಲಿಲ್ಲ, ಸ್ವಲ್ಪ ವೈಟಿಶಲ್ಲಿ ತರ್ತಾಯಿದ್ವಿ, ಸ್ವಲ್ಪ ಲೈಟ್ ಕಲರ್ ಅನ್ನೋ ಥರ. ಬಟ್ ಈ ಸರಿ ನಮ್ಮ ಮನೆಯವರು ಮಾಲ್ಟ್ ಪೌಡ್ರೆಲ್ಲ ಮಾಡೋದ್ರಿಂದ ನೀನು ಇದನ್ನೇ ಹೀಗೆ ಡೈರೆಕ್ಟಾಗಿ ಯೂಸ್ ಮಾಡು, ಇದು ತುಂಬಾ ಒಳ್ಳೆಯದು ಅಂತ ಹೇಳಿ ರೈಸ್ನ ವಿತೌಟ್ ಪಾಲಿಷ್, ಏನು ಪಾಲಿಷ್ ಮಾಡಿಸ್ದೆ ತಂದಿರುವಂತಹ, ನಮ್ಮ ಹಾಸನಿಂದ ತಂದಿರುವಂತಹ ರೈಸ್ ಇದು. ಅನ್ನ ಯಾವ ಥರ ಆಗಿರುತ್ತೆ ಗೊತ್ತಾ ನೋಡಿ, ಅನ್ನ ಈ ಕಲರ್ ಆಗುತ್ತೆ. ಇವಾಗ ನಾವೆಲ್ಲ ತಿಂತಾ ಇರೋದು ಈ ಕಲರ್. ಬಟ್ ಇದೊಂದು ಸ್ವಲ್ಪ ಮಕ್ಕಳಿಗೆ ಹಿಂಸೆ ಅನಿಸುತ್ತೆ ಅನ್ನೋದಕ್ಕೆ ನಾವು ಒಂದು ಸ್ವಲ್ಪ ಕಲರ್ ಮಾಡ್ತಾಯಿದ್ವಿ. ಬಟ್ ನಮ್ಮ ಮನೆಯವ್ರು ಬೇಡ, ತುಂಬ ಒಳ್ಳೆಯದು, ಹೀಗೆ ತಿನ್ನೋಣ ಅಂಥೇಳಿ ಈಗ ಈ ಥರ ಕಲರ್ ರೈಸ್ ತಿಂತಾಯಿದ್ದೀವಿ. ಮಾಲ್ಟಿಗೂ ಕೂಡ ನಾನು ಇದೇ ರೈಸ್ನೇ ಬಳಸ್ತಾ ಇದ್ದೀನಿ. ಇಲ್ಲ, ಇವು ನನ್ನ ಮುಖ ನೋಡಿದರೆ ಗೊತ್ತಾಗುತ್ತೆ, I am feel dull, I am feel bad ಅನ್ನೋ ಥರನೇ ಫೇಸ್ ಇತ್ತು. ಎಷ್ಟೇ ಸ್ಮೈಲಿಂಗಾಗಿ ವ್ಲಾಗ್ ಮಾಡಬೇಕು ಅಂದರೂ ಮಾಡೋಕ್ಕಾಗಿರಲಿಲ್ಲ. ಇವಾಗ ಒಟ್ನಲ್ಲಿ ಟೈಮ್ ಬಂದು ಹತ್ತತ್ರ ಹತ್ತು ಗಂಟೆ ಆಯ್ತಾ ಬಂತು. ನನ್ನ ಮಕ್ಕಳೆಲ್ಲ ಆಲ್ರೆಡಿ ಊಟ ಮಾಡಿ ಹೋಗಿ ಮಲಗಿದ್ದಾಯಿತು. ಇವತ್ತು ಅಡುಗೆ ಅಂತಲೂ ಕೂಡ ಏನೂ ಮಾಡೋಕ್ಕೆ ಹೋಗಿಲ್ಲ. ಮಧ್ಯಾಹ್ನ ಎಲ್ಲ ಇವರು ಸ್ಕೂಲಿಂದ ಬಂದಮೇಲೆ ಐಸ್ ಕ್ರೀಮು ಅದು ಇದೆಲ್ಲ ತಿಂದಿದ್ರಲ್ಲ, ಹಾಗಾಗಿ ಲೈಟಾಗಿ ಊಟ ಇದ್ದರೆ ಸಾಕು ಅಮ್ಮ ಅಂದರು. ಅದಕ್ಕೆ ಮಸಾಲ ಮಜ್ಜಿಗೆ ಥರ ಮಾಡಿಬಿಟ್ಟು ಮಜ್ಜಿಗೆ ಅನ್ನ ತಿಂದು ಮಕ್ಕಳು ಮಲಗಿದ್ದಾಯಿತು. ನಾನು ಕೂಡ ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಕೂಡ ಮುಗಿಸ್ದೆ. ಇವಾಗ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಒಂದು ವಿಚಾರ ಮಾತ್ರ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟು ಈ ವಿಚಾರ ಎಲ್ಲರಿಗೂ ತುಂಬ ಸೆನ್ಸಿಟಿವ್ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಚಾರದಲ್ಲಿ ಏನಂತ ಹೇಳೋದು, ಎಷ್ಟೇ ಗಟ್ಟಿಯಾಗಿ ನಾವು ಇರ್ತೀವಪ್ಪ ಆಗಲ್ಲ ಅಂದರೂ, ಬಟ್ ತಾಯಿ ಅಂತ ಬಂದರೆ ನಿಜವಾಗ್ಲೂ ಆ ಹೆಸರಿಗಿರುವಂತಹ ಶಕ್ತಿ ಅಥವಾ ತಂದೆ ತಾಯಿ ಅಂದ್ರೇ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಬ್ಬರಿಗೆ ಅಮ್ಮಂದಿರಿಗೆ, ಹೆಣ್ಮಕ್ಳಿಗೆ ಅಮ್ಮಂದಿರು ಜಾಸ್ತಿ ಅಟ್ಯಾಚ್ಮೆಂಟ್ ಇರ್ತಾರೆ. ಬಟ್ ಎಷ್ಟೋ ಹೆಣ್ಮಕ್ಳು ಅಪ್ಪಂದಿರನ್ನೂ ಅಷ್ಟೇ ಹಚ್ಕೊಂಡಿರ್ತಾರೆ. ಈ ತಂದೆ ತಾಯಿ ಅನ್ನೋ ಒಂದು ಪದ ಇದೆಯಲ್ಲ, ಪದ ಅಥವಾ ಆ ಒಂದು ದೇವ್ರು ಕೊಟ್ಟಿರುವಂತಹ ವರನ ಗೊತ್ತಿಲ್ಲ, ಅದಕ್ಕಿರುವಂತಹ ಶಕ್ತಿ ಬೇರೆ ಯಾವುದಕ್ಕೂ ಇರೋದಕ್ಕೆ ಸಾಧ್ಯ ಇಲ್ಲ ಅಂದ್ಕೊತೀನಿ. ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ. ಹೌದು, ನಿಮಗೆಲ್ಲರಿಗೂ ಆಲ್ರೆಡಿ ಇದ್ರ ಬಗ್ಗೆ ಗೊತ್ತಿದೆ. ನನಗೆ ನಿಜವಾಗ್ಲೂ ನಿಖಿತಾಸ್ ಅವರ ತಾಯಿ ತೀರೋಗಿದ್ದಂತಹ ವಿಚಾರ ನನಗೆ ಗೊತ್ತಾಗಿದೆ ಲೇಟಾಗಿ. ಯಾಕಂದರೆ ನಾನು ಅಮ್ಮ ಮನೇಲಿದ್ದೆ, ಫ್ಯಾಮಿಲಿ ಜೊತೆ ಇದ್ದೆ, ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಟ. ನಮ್ಮ ಈ ಒಂದು ಇದರಲ್ಲಿ ನಾನು ವ್ಲಾಗ್ ನೋಡೋಕ್ಕೆ ಹೋಗಿರಲಿಲ್ಲ. ನನಗೆ ಕಮೆಂಟಲ್ಲಿ ಒಬ್ಬರು ಹಾಕೋವರೆಗೂ ಸುಷ್ಮಾ ಈ ಥರ ಅಂದಾಗ ನಾನು ಹೌದಾ ಅಂತ ಹೇಳಿ ಆವಾಗ ಚೆಕ್ ಮಾಡಿ ಅವರಿಗೆ ರಿಪ್ಲೈ ಮಾಡಿದೆ. ಬಟ್ ನನ್ನ ನನಗೆ ತಲೆಯಲ್ಲಿ ಇದ್ದಿದ್ದು ಅದು ನೋಡಿದ ತಕ್ಷಣ ಅಂದ್ಕೊಂಡೆ ಏನೋ ಮಿಸ್ ಆಗಿ ಯಾರ್ದೋ ಫೋಟೋ ಬರೋಕ್ಕೆ ಹೋಗಿ ಫೋಟೋ ಬಂದುಬಿಟ್ಟಿದೆ ಅಂತ ಅಂದ್ಕೊಂಡೆ. ಯಾಕಂದರೆ ಲಾಸ್ಟ್ ಟೈಮ್ ಅವರು ನಿಖಿತಾಸ್ ಅವರು ಅವರ ತಾಯಿ ಮತ್ತು ಅವ್ರದ್ದು ಫೋಟೋಸ್ ಹಾಕಿ ತಾಯಿ ಸ್ಥಾನ ಯಾರಿಗೂ ಯಾವ ತುಂಬೋದಕ್ಕಾಗೋದಿಲ್ಲ ಅಂತನೋ ಒಂದು ಮೆನ್ಷನ್ ಮಾಡಿದರು. ಬಟ್ ಆಮೇಲೆ ಅದಕ್ಕೆ ಸುಮಾರು ಜನ ಬೇರೆ ಬೇರೆ ರೀತಿಯಾಗಿ ಕಮೆಂಟ್ ಮಾಡೋದು ಮಾಡೋದಕ್ಕೆ ಶುರು ಮಾಡಿದ ತಕ್ಷಣ ಅವರು ಒಂದು ಸ್ಮಾಲ್ ವೀಡಿಯೋ ಮಾಡಿ ಶೇರ್ ಮಾಡಿಕೊಂಡ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇದನ್ನು ನಾನು ಬೇಸಿಕಲಿ ಯೂಟ್ಯೂಬ್ ಶುರು ಮಾಡಬೇಕು ಅಂದರೆ ನೀವೆಲ್ಲ ಕೇಳಿದ್ದೀರಾ ನಿಮ್ಮ ಇನ್ಸ್ಪಿರೇಷನ್ ಯಾರು ಅಂತ. ನಾನು ಆಲ್ರೆಡಿ ಹೇಳಿದ್ದೀನಿ ನನ್ನ ಒಂದು ಇನ್ಸ್ಪಿರೇಷನ್ ಬಂದು ನಿಖಿತಾಸ್ ಅವರೇ ಅಂತ. ನಾನು ಜಾಸ್ತಿ ಅವರ ಒಂದು ಬ್ಲಾಗ್ನೇ ನೋಡ್ತಾ ಇದ್ದಿದ್ದು. ಬಟ್ ಏನೋ ಒಂಥರ ಒಬ್ಬೊಬ್ಬರಿಗೆ ಒಂದೊಂದು ಬ್ಲಾಗ್ ಇಷ್ಟ ಆಗುತ್ತೆ ಅಂತಾರಲ್ಲ, ಹಾಗೆ ನಂಗೊಂಥರ ಒನ್ ಟೂ ಪರ್ಸನ್ ನಾನು ಆಲ್ರೆಡಿ ಹೇಳ್ದಾಗೆ ಸ್ಟಾರ್ಟಿಂಗ್ ನಾನು ನೋಡ್ತಾ ಇದ್ದಿದ್ದಂಥದ್ದು ಒಂಥರ ಅವರು ನಂಗೆ ಇಷ್ಟ ಆಗ್ತಾಯಿದ್ರು. ಹಾಗಾಗಿ ಅವರನ್ನು ನೋಡ್ತಾ ಇದ್ದೆ, ನಾವು ಯಾಕೊಂದು ಮಾಡಬಾರ್ದು ಬ್ಲಾಗ್ನ ಅಂತ ಹೇಳಿ ಒಂದು ಫೀಲ್ ಬಂದಿದ್ದೆ ನನಗೆ ಅವ್ರನ್ನ ನೋಡ್ತಾ. ಬಟ್ ಇವತ್ತಿನವರೆಗೂ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ, ಅವ್ರನ್ನ ಮಾತಾಡಿಸಿಲ್ಲ, ಏನೂ ಇಲ್ಲ. ಜಸ್ಟ್ ನಿಮ್ಮ ಹಾಗೆ ನಾನು ಕೂಡ ಅವರ ಒಬ್ಬರು ಸಬ್ಸ್ ನಾನು ಕೂಡ ಅವರಿಗೆ ಸಬ್ಸ್ಕ್ರೈಬರ್ ವೀವರ್ಸ್ ಅಂತ ಕೂಡ ಹೇಳ್ಕೋಬೋದು. ಅವರ ಒಂದು ತಾಯಿ ಜೊತೆ ಅವ್ರು ಇದ್ದಿದ್ದಂಥದ್ದು, ಮಾತಾಡುವಂಥದ್ದು, ಅವರು ಹೋಟ್ಲು ಮಾಡಿದಾಗ ಅವ್ರ ತಾಯಿ ಅವ್ರು ಸಪೋರ್ಟ್ ಮಾಡ್ತಿದ್ದಂಥದ್ದು, ಇದೆಲ್ಲನೂ ನಾನು ಕೂಡ ನೋಡಿದ್ದೀನಿ. ನನಗೆ ಆ ಫೋಟೋ ಬಂದಾಗ ಎಲ್ಲೋ ಇದು ಮತ್ತೆ ಒಂದು ವೀಡಿಯೋ ಮಾಡಿ ಹಾಕ್ತಾರೇನೋ, ಬೈ ಮಿಸ್ ಆಗಿ ಫೋಟೋ ಈ ಥರ ಬಂದುಬಿಟ್ಟಿದೆ, ದಯವಿಟ್ಟು ಇದು ಫೇಕ್ ಅಂದರೆ ಏನೋ ಆಗಿ ಏನೋ ಆಯಿತು, ಇದು ಫೇಕ್ ನ್ಯೂಸ್ ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಾರೇನೋ, ಒಂದು ವೀಡಿಯೋ ಹಾಕ್ತಾರೇನೋ ಅಂತ ಹೇಳಿ ನಾನು ಅದನ್ನಷ್ಟು ಒಂಥರ ಹೇಗೆ ಅಂದರೆ ಕಾಯ್ತಾ ಇದ್ದೆ. ಬಟ್ ಅವರು ನೈಟ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದರು. ಆಗ ಸ್ವಲ್ಪ ಒಂದು ಕಡೆ ಫೀಲ್ ಆಯಿತು. ಬಟ್ ನಂಗದು ಹೇಗೆ ಅಂದರೆ ಹೇಳ್ಕೊಳಕ್ಕೂ ಆಗ್ತಿಲ್ಲ, ಆ ಫೀಲ್ನ ಇದು ಮಾಡೋಕ್ಕೂ ಆಗ್ತಿಲ್ಲ. ಒಂದು ಅಮ್ಮ ನನ್ನ ಜೊತೆ ಇದ್ದಾರೆ, ಅಮ್ಮನ ಹತ್ರ ಇದನ್ನು ನಾನು ಹೇಳ್ಕೊಂಡೆ ಈ ಥರ ಹಿಂಗೆ ಅಂತಂದರೆ ಅಂದರೆ ಅಮ್ಮ ಫೀಲ್ ಮಾಡೋಕ್ಕೆ ಶುರು ಮಾಡ್ತಾರೆ. ಮೊದಲೇ ಯಾವಾಗಲೂ ಹೇಳ್ತಾ ಇರ್ತಾರೆ ನಮ್ಮಮ್ಮ, ನಾನು ಬಿಟ್ಟರೆ ನಿಂಗೆ ಇನ್ಯಾರೂ ಇಲ್ಲ, ಇವತ್ತು ತಾಯಿ ಅಂತ ಹೇಳಿ ಬರ್ತೀಯಾ, ಅಪ್ಪಿ ತಪ್ಪಿ ನಂಗೆ ಏನಾದರೂ ಆಗೋಗ್ಬಿಟ್ರೆ ನೀನು ಹೇಗಿರ್ತೀಯ, ನೀನು ಯಾರ ಹತ್ರ ಹೇಳ್ಕೊತೀಯಾ, ಹೆಂಗಿರ್ತೀಯ ಅಂತ. ಬಟ್ ನಾನು ಅಳುನೇ ಬರುತ್ತೆ ನನಗೆ ಆ ಒಂದು ವಿಚಾರ ಮಾತಾಡೋದಕ್ಕೆ. ಬಟ್ ದೇವರು ಸ್ವಲ್ಪ ಆಯಸ್ಸು ಕೊಡಲಿ ಅಂತ ಕೇಳ್ಕೊಳ್ತೀನಿ. ಅವರು ಒಂದು ಕಣ್ಣಲ್ಲಿ ನೋಡೋವರೆಗೂ ಆಯಸ್ಸು ಕೊಡಲಿ. ಎಲ್ಲರೂ ಒಂದಲ್ಲ ಒಂದಿನ ಈ ಭೂಮಿ ಬಿಟ್ಟು ಹೋಗಲೇಬೇಕು, ಯಾರೂ ಈ ಭೂಮಿಲಿ ಪರ್ಮನೆಂಟಾಗಂತೂ ಇರೋದಕ್ಕೆ ಸಾಧ್ಯ ಇಲ್ಲ. ಬಟ್ ಒಂದು ಆಯಸ್ಸು ಅನ್ನೋದಿರುತ್ತಲ್ವ, ಅದು ಮುಗಿಯೋವರೆಗಾದರೂ ಒಂದು ಸ್ವಲ್ಪನಾದರೂ ದೇವ್ರ ಕರುಣೆ ಕೊಟ್ಟು ಇರಲಿ ಅಂತ ಕೇಳ್ಕೊಳ್ತೀನಿ. ಹೆಣ್ಮಕ್ಳಿಗೆ ತುಂಬಾ ಮುಖ್ಯ ತಾಯಿ ಮನೆ ಅನ್ನೋದು. ಬಟ್ ಅದೊಂಚೂರು ಫೀಲ್ ಆಯಿತು ನನಗೆ.
ಜೀವನ. ಹಂಗಾಗಿ ನನಗೆ ಒಂದು ಟೂ ಡೇಸಿಂದ ನನಗೆ ಅಮ್ಮನ್ನ ಅಲ್ಲಿಂದ ಒಂದು ಫೋರ್ ಡೇಸ್ ಜೊತೇಲಿ ಇದ್ದಿದ್ದಕ್ಕೂ, ಇದನ್ನ ನಾನು ನ್ಯೂಸ್ ನೋಡಿದ್ದಕ್ಕೂ, ಆಮೇಲೆ ಅಲ್ಲಿಂದ ಅಮ್ಮನ ಬಿಟ್ಟು ಇಲ್ಲಿಗೆ ಬಂದಿದ್ದಕ್ಕೂ ಏನೋ ಒಂಥರ ನನಗೆ ಒಂಥರ ಫೀಲ್ ಆಗ್ತಿತ್ತು. ಹೇಳಬೇಕಂದ್ರೆ ನಾನು ನಿನ್ನೆ ಮತ್ತೆ ಅಮ್ಮ ಮನೆಗೆ ವಾಪಸ್ ಹೋಗಿ ಅಮ್ಮನ ಹತ್ರ ಇದ್ದು ಸಂಜೆವರೆಗೂ ಮಕ್ಕಳು ಹೋದ್ಮೇಲೆ ಇದ್ದು ನಾನು ಬಂದೆ. ಬಟ್ ಅಷ್ಟು ಫೀಲ್ ಆಗ್ತಿತ್ತು ನಂಗೆ. ಇವತ್ತು ಕೂಡ ಬೇಡ, ಯಾವುದೋ ವ್ಲಾಗ್ ಬೇಡ ಒಂದು ಸ್ವಲ್ಪ ದಿನ ಅನ್ನೋಷ್ಟು ನಾನು ಬ್ಲ್ಯಾಂಕ್ ಆಗಿಬಿಟ್ಟಿದೆ, ನಂಗೆ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಬಟ್ ದೇವರು ಇಷ್ಟು ಬೇಗ ಇಂಥ ಒಂದು ನಿರ್ಧಾರಗಳನ್ನ ಮಾಡಿ ಕರೆಸ್ಕೋಬಾರ್ದು ಅಂತ ಒಂದು ಬೇಡ್ಕೊಳ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ಇವತ್ತಿನ ಡೇ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಾನೇನು ಮಾತಾಡೋದಕ್ಕೂ ನನಗೆ ಬಾಯಿ ಬರ್ತಾ ಇಲ್ಲ, ಹಾಗಾಗಿ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇವತ್ತಿನ ಡೇ ಬೋರಿಂಗಾಗೇ ಇತ್ತು, ಹೇಗಿತ್ತು ಹಾಗೆ ಶೇರ್ ಮಾಡಿಕೊಂಡೆ. ತುಂಬ ನೋವಿತ್ತು, ಹೇಳ್ಕೊಂಬಿಟ್ರೆ ಒಂದು ಸಮಾಧಾನ ನನ್ನ ಥರ ಫೀಲ್ ಆಗುತ್ತೆ. ಅಥವಾ ನಾನು ವ್ಲಾಗ್ ಮಾಡದೆ ಸ್ಟಾಪ್ ಮಾಡಿದ್ರು ಒಂದು ಸ್ವಲ್ಪ ದಿನ ಯಾಕೆ ಸುಷ್ಮಾ ಏನಾಯಿತು ಅನ್ನೋದು ಒಂದು ಬರುತ್ತೆ. ಹಾಗಾಗಿ ನಿಮ್ಮ ಹತ್ರ ಈ ಒಂದು ವಿಚಾರ ಶೇರ್ ಮಾಡ್ಕೊಂಡಿದ್ದು. ನೋಡಿ, ನಾವು ಅವ್ರ ಜೊತೆ ಮಾತಾಡಿಲ್ಲ, ಅವ್ರ ಹತ್ರದವರು ಅಲ್ಲ, ಅವರು ಏನು ಅಂತಲೂ ಗೊತ್ತಿಲ್ಲ. ನಿಮ್ಮ ಹಾಗೆ ನಾವು ಕೂಡ ವೀಡಿಯೋ ನೋಡಿಕೊಂಡು ಬಂದಿದ್ದು. ಬಟ್ ಕೆಲವೊಂದು ಹೀಗೆಲ್ಲ ಫೀಲಿಂಗ್ಸ್.